ಸಕ್ಕರೆ ಎಲ್ಲ ನೆಂದೋಗೋ ಗುರು. ಗುರು ದೇವರಾಣೆ, ಇವ್ರು ಬಂದಿದ್ದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಫೈನಲ್ ಟೀ ಕುಡಿತಾ ಇದ್ದೀವಿ. ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ಎರಡು ಗಾಡಿಗೂ ಕ್ಲೀನಾಗಿ ಟಾರ್ಪರ್ ಹಾಕೊಂಡು ಬಂದು ಈಗ ಇಲ್ಲೇ ಸವದತ್ತಿಯಲ್ಲಿ ಊಟ ಮಾಡೋ ಅಂತ ನಿಲ್ಸಿದ್ದೀವಿ. ನೈಟ್ ಅಲ್ಲೇ ಟೈಮ್ ಬಂದು 11:30. ಈಗ ಊಟ ಮಾಡ್ಕೊಂಡು ಹೊರಡಬೇಕು. ಎರಡು ಗಾಡಿ ಇಲ್ಲೇ ಸೈಡಿಗೆ ಹಾಕಿದ್ದೀವಿ, ನಂದು ಮತ್ತು ಇನ್ನೊಂದು ಗಾಡಿ. ಅದು ಶಿವಮೊಗ್ಗ ಹೋಗೋದು, ನಮ್ಮದು ಬೆಂಗಳೂರು ಹೋಗೋದು. ಬೆಂಗಳೂರಲ್ಲ, ತುಮಕೂರು. ನೋಡಿ, ಕಬ್ಬಿನ ಗಾಡಿಗಳೇ ಇಲ್ಲಿ ಆರ್ಭಟ ಜಾಸ್ತಿ, ಯಾವ ಥರ ಬರ್ತವೆ ನೋಡಿ. ನಮ್ಮ ಅಣ್ಣ ಬ್ಯಾರೆಟ್ ಗೇಟ್ ಬೇಡ ಜರುಗಿಸ್ ಬಂದಿದ್ದಾರೆ. ಈಗ ಪಾರ್ಕಿಂಗ್ ಬೇರೆ ಹಾಕ್ತೀನಿ, ನಮ್ಮದು ವೀಡಿಯೋ ಬರಲಿ ಗಾಡೀಲಿ ಅಂತ ಹೇಳಿದ್ರು. ಓಕೆ ಅಣ್ಣ ಅಂತಂದು. ಇಲ್ಲೇ ಹೋಟ್ಲೈತೆ, ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೊರಡಬೇಕು. ನಾವು ಸೀದಾ ಹೋದರೆ ಇದಕ್ಕೆ ಹೋಗ್ತೀವಿ, ಲೆಫ್ಟ್ಗೆ ಹೋದರೆ ಧಾರವಾಡ ಆ ಕಡೆ ಹೋಗ್ತೀವಿ. ಬನ್ನಿ ಫ್ರೆಂಡ್ಸ್, ಇನ್ನು ಊಟ ಮಾಡ್ಬಿಟ್ಟು ಸಿಗೋಣ. ಗುರು, ನೈಟಲ್ಲಿ ಇದೇ ಊಟ ಸಿಕ್ಕಿದ್ದು, ಊಟ ಮಾಡ್ತಾಯಿದ್ದೀವಿ. ತಂದೂರಿ ರೊಟ್ಟಿ ಹೇಳಿದರೆ ಅದು ನಮಗೆ ಯಾಕೋ ತಿಂದು ತಿಂದು ಬೇಜಾರಾಗೈತೆ ಅಂತೇಳಿ ಕುಲ್ಚೆ ಹೇಳ್ದು ನಾನು ಅಣ್ಣ. ಊಟ ಮಾಡ್ಕೊಂಡು ಹೊರಡ್ಬೇಕೀಗ. ಅಣ್ಣ, ಹೆಂಗೈತು ಟೇಸ್ಟು?
ಸಖತ್ತಾಗೈತೆ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಾನು ನೋಡ್ತಾ ಇದ್ದೀನಿ ಬಿಗ್ ಬಾಸ್. ಗುರು, ಫೈನಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಇದು ಬಂದು ಧಾರವಾಡ ರೋಡು. ಧಾರವಾಡ ಇನ್ನೊಂದು 35 ಕಿಲೋಮೀಟ್ರ್ ಐತೆ. ಈಗ ಧಾರವಾಡ ಹೋಗಿ ಅಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ಬಿಟ್ರೆ ನೆಮ್ಮದಿ. ಆಮೇಲೆ ಬೆಳಿಗ್ಗೆ ಒಂದು 7-8 ಗಂಟೆಗೆ ಪಾಯಿಂಟಲ್ಲಿ ಇರಬೇಕು ಅಂದ್ಕೊಂಡಿದ್ದೀನಿ. ಡೌಟ್ ಐತೆ ಬೆಳಿಗ್ಗೆ ಹೋಗೋದು, ಯಾಕಂದರೆ ಸ್ವಲ್ಪ ತೂಕ ಇರೋ ಕಾರಣದಿಂದ ಗಾಡಿ ಹೋಗೋಕ್ಕಾಗಲ್ಲ, ಟನ್ನೇಜ್ ಇರೋ ಕಾರಣ. ಇಲ್ಲೇ ಟೀ ಕುಡಿಯೋಕೆ ನಿಲ್ಸಿದ್ದು, ಬೆಲ್ಲದ ಟೀ ಕುಡಿಯೋಣ ಅಂತೇಳಿ. ನಮ್ಮ ರಾಹುಲ ಬೆಲ್ಲದ ಚಾ ಅಂತ. ಅಣ್ಣ, ರಾಹುಲ ಬೆಲ್ಲದ ಚಾ, ರಾಹುಲ ಕಬಾಬು, ಬೆಳ್ಳುಳ್ಳಿ ಕಬಾಬು, ರಾಹುಲ ಬೆಳ್ಳುಳ್ಳಿ ಕಬಾಬು. ನಡೀರಿ ಹೊರಡೋಣ. ಹ್ಞೂ.
The next day.
Good morning friends, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಬೆಳಗಿನ ಜಾವ 4 ಗಂಟೆಗೆ ಬಂದು ಮಲಗೋನು. ನೋಡಿ, ಟೈಮ್ ಬಂದು 3:45, 2 ಗಂಟೆಗೆ ಎದ್ದಿದ್ದೀನಿ. ಫುಲ್ ನಿದ್ದೆ ಇರಲಿಲ್ಲ ನಿನ್ನೆ ನೈಟೆಲ್ಲ. ಇವತ್ತು ಹೋಗಿರೋ ಖಾಲಿ ಆಗೋದು ಗಾಡಿ ಆಗಲಿಲ್ಲ ತುಮಕೂರಿಗೆ. ಪಾರ್ಟಿ ಫೋನ್ ಮಾಡಿದೆ, ನಾಳೆ ಖಾಲಿ ಆಗಲ್ಲ ಅಂತ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ. ಮತ್ತು ನೈಟ್ ಒಂದು 6 ಗಂಟೆಗೆ ಬಿಡ್ತೀನಿ ಇಲ್ಲಿಂದ. ಬಿಟ್ಟು ನೈಟ್ ಹೋಗಿ ಸೋಮವಾರನೇ ಖಾಲಿ ಆಗೋದಂತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲೇ ಡಾಬಾ ಹತ್ರ ಹಾಕೊಂಡು ಈಗ ಹೋಗಿ ನಾಷ್ಟ ಮಾಡ್ಕೊಂಡು ಬಂದೆ.
ಗುರು, ಇವಾಗ ತುಮಕೂರಿಗೆ ಬಂದೆ. ನಮ್ಮ ಹುಡುಗನಿಗೆ ಊಟ ಥರ ಕೇಳಿದ್ದೀನಿ. ಈ ಸೀದಾ ಮಂಡಿಪೇಟೆಗೆ ಹೋಗಿ ಗಾಡಿ ಹಾಕೊಂಡು ಮಲಿಕೊಬೇಕು. ಹಾಗೆ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು, ಅವನು ಮಾತಾಡ್ಸ್ಕೊಂಡು ಹೋಗ್ಬೇಕು. ಗುರು, ಇವಾಗ ಮಂಡಿಪೇಟೆ ಸರ್ಕಲ್ ಬಂದೆ. ಆ ಸರ್ಕಲಲ್ಲಿ ರೈಟ್ ತಗೊಳ್ಬೇಕು ನಾವು. ನಮ್ಮ ಹುಡುಗಂಗೆ ಊಟ ಥರ ಕೇಳಿದ್ದೀನಿ, ಬರ್ತಾರೆ ಹೆಂಗೋ ಗೊತ್ತಿಲ್ಲ, ತಗೋತೀನಿ ಅಂತ ಹೇಳಿದರೆ. ಇಲ್ಲೇ ಮುಂದೆ ರೈಟ್ ತಗೊಂಡ್ರೆ ಇದು ಸಿಗುತ್ತೆ, ಅದು MTR ಅಂತ. ನಮ್ಮ ಹುಡುಗಂಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಅದಕ್ಕೋಸ್ಕರ ನಾನೇ ಊಟದ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಪುಣ್ಯಕ್ಕೆ ಹೆಂಗೋ ಹೋಟ್ಲ್ ಓಪನ್ ಇತ್ತು. ತಿರ್ಗಾ ಇಲ್ಲಿ ಮೆಟ್ರೋ ಹೋಲ್ಸೇಲ್ ಹತ್ರ ಗಾಡಿ ಹಾಕೊಂಡಿದ್ದೀನಿ. ಇನ್ನು ಬೆಳಿಗ್ಗೆ ಇಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಬೆಳಗ್ಗೆ ಒಂದು ಎಬ್ರಿಸ್ತಾರೆ. ಅಲ್ಲಿ ಕ್ಯಾಮ್ರಾ ಇತ್ತಾ ಹೆಂಗೋ ಗೊತ್ತಿಲ್ಲ, ಅದಕ್ಕೋಸ್ಕರ ಇಲ್ಲೇ ಹಾಕೊಂಡು ಮಲಿಕೊಂಡಿದ್ದೀನಿ. ಸರಿ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇನ್ನು ಬೆಳಗ್ಗೆ ಸಿಗೋಣ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗೈತೆ. ಯಾಕಂದ್ರೆ ರಾತ್ರಿ ಬಂದು ಗಾಡಿ ಹಾಕೊಂಡು ಮಲಿಕೊಂಡಿದ್ದು ಮಂಡಿಪೇಟೆಲಿ. ಬೆಳಿಗ್ಗೆ ಎದ್ರೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟೈತೆ. ನಾನು ಹಾಕಿ ಟಾರ್ಪಲ್ ಒಂದೇ ಒಂದು ಟಾರ್ಪಲ್ ಹಾಕಿದ್ದು ನೋಡಿ. ಮಳೆ ಸಿಕ್ಕಾಪಟ್ಟೆ ಮಳೆ ಬಂದು ಬಂದು ಇವಾಗ ಕ್ಯಾಸನ ಟೋಲ್ ಹತ್ರ ತಮ್ಮನ್ ಗಾಡಿ ಹಾಕಿದ್ದೀನಿ. ಒಳಗಡೆ ಮ್ಯಾಗಡೆ ಏನಾಯಿತು ಅಂತ ಒಂದೂ ಗೊತ್ತಿಲ್ಲ. ಸಕ್ಕರೆ ಎಲ್ಲ ನೆಂದೋಗಿರ್ತೈತೆ ಅಂದ್ಕೊಂಡಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಕೇರಳಕ್ಕೆ ನಾಯಿ ಮೊಟ್ಟೆ ಹಾಕ್ತಾನ ಅನ್ನಂಗೆ ಆಯ್ತು ನಮ್ಮ ಪರಿಸ್ಥಿತಿ. ಸಕ್ಕರೆ ಎಲ್ಲ ನೆಂದೋಗೋ ಗುರು. ಸಕ್ಕರೆ ಡಮಾರ್. ಟಾರ್ಪಲ್ ತೆಗ್ದೆ ಕಷ್ಟಪಟ್ಟು. ನೋಡಿ, ಎಲ್ಲ ಬಟ್ಟೆ ತಗೊಂಡು ಏನೋ ಒಂದು ಬಟ್ಟೆ ತಗೊಂಡು ಒರೆಸ್ಬಿಟ್ರೆ ಸಾಕೀಗ.
ಗುರು, ನಮ್ಮ ಫ್ರೆಂಡ್ಸ್ಗೆ ಫೋನ್ ಮಾಡಿದ್ದೆ, ಪಟ ಪಟ ಅಂತ ಬಂದರು. ಈಗ ಟಾರ್ಪಲಲ್ಲಿ ಹಾಕೊಂಡು ಹೊರಡಬೇಕು. ಇವ್ರು ದೇವರಾಣೆ, ಇವ್ರು ಬಂದಿದ್ದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಫೈನಲಿ ಟಾರ್ಪಲ್ ಹಾಕೊಂಡು ಪಾರ್ಟಿ ಫೋನ್ ಮಾಡ್ತಾರೆ, ಹಾಕೊಂಡು ಹೋಗ್ಬೇಕು. ಅಣ್ಣ, ದೇವರಾಣೆ ಅಣ್ಣ, ನೀವು ಬಂದಿದ್ದಕ್ಕೆ ಅಣ್ಣ. ಈ ಕಡೆ ಈ ಕಡೆ ಇನ್ನೊಂದು ಸ್ವಲ್ಪ. ಹಾಂ, ನೀವು ಬಂದಿದ್ದಕ್ಕೆ ದೇವರಾಣೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಫೈನಲಿ ಟಾರ್ಪಲೆಲ್ಲ ಹಾಕಿದಾಯ್ತು. ಈ ಪಾರ್ಟಿ ಫೋನ್ ಮಾಡ್ತಾರೆ, ಹೋಗ್ತಾ ಇದ್ದೀವಿ. ಅಣ್ಣ ಬನ್ನಿ ಹೋಗೋಣ. ಅಣ್ಣ, ಕಾಲ್ಟ್ಯಾಕ್ಸ್ ಅಲ್ಲ, ಬಸ್ ಸ್ಟ್ಯಾಂಡ್ ಬಿಟ್ಟು ಮುಂದೆ ಲೆಫ್ಟು ಅಲ್ಲಿ.
ಹಾಯ್ ಗೈಸ್, ನಮಸ್ಕಾರ. ಯೋಗೇಶ್ ಅಣ್ಣವ್ರ ಗಾಡಿ ಮಂಡಿಪೇಟೆಗೆ ಬಂದಿತ್ತು ತುಮಕೂರಲ್ಲಿ. ನೋಡಿ, ಯೋಗೇಶ್ ಅಣ್ಣವರು ನಿಂತಾರೆ ಇಲ್ಲಿ. ಇವರು ನಮ್ಮ ತಮ್ಮ ಜೀಶಾನ್ ಅಂತ, ಇವರು ನಮ್ಮ ಫ್ರೆಂಡ್ ಅವರು ನವಾಜ್ ಅಂತ. ನಾವೆಲ್ಲ ಮೀಟ್ ಆಗೋಕ್ಕೋಸ್ಕರ ಇಲ್ಲಿ ಬಂದಿದ್ವಿ ತುಮಕೂರಿಗೆ. ನಾವು ಇರೋದು ತುಮಕೂರದಲ್ಲೇ. ನೋಡಿ, ಮಂಡಿಪೇಟೆ ಇಲ್ಲಿ ಖಾಲಿ ಆಗ್ತೈತೆ. ಸಕ್ಕರೆ ಲೋಡ್ ಮಾಡ್ಕೊಂಡ್ ಬಂದಿದ್ರು ಬೆಳಗಾಮಿಂದ. ಟೈಮ್ ಇತ್ತು, ಅದಕ್ಕೋಸ್ಕರ ನೋಡಿ ಗಾಡಿ ಖಾಲಿ ಆಯಿತು. ಗಾಡಿ ಖಾಲಿ ಆದಮೇಲೆ ಲೋಡಿಂಗಿಗೋಸ್ಕರ ಕಟ್ಬೇಕು. ಯೋಗೇಶ್ ಅಣ್ಣವರು ಅಲ್ಲಿ ಪೇಮೆಂಟ್ಗೋಸ್ಕರ ಹೋಗಾರೆ, ಒಳಗಡೆ ಯಜಮಾನ್ರ ತಗ ಮಾತಾಡ್ತಾ ಇದ್ದಾರೆ. ಇವ್ರಿಗೆ ಸಕ್ಕರೆ ತುಂಬ್ಕೊಂಡ್ ಬಂದಿದ್ದು ಮಂಡಿಪೇಟೆಯವರು ಇವರು. ನೋಡಿ, ಖಾಲಿ ಆಗುತ್ತು, ಇನ್ನೊಂದು 2 ನಿಮಿಷ ಖಾಲಿ ಆಗೋತು ಪೂರ್ತಿಗೋಸ್ಕರ. ನೋಡಿ, ಇವರೆಲ್ಲ ನಮ್ಮ ಸಕ್ಕರೆ ಅನ್ಲೋಡ್ ಮಾಡೋರು, ಲೋಡ್ ಮಾಡೋರು ಕಷ್ಟಪಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಮೋಡ ಬೇರೆ ಇತ್ತು, ಮಳೆ ಟೈಮು, ಅದಕ್ಕೋಸ್ಕರ. ಇವರು ನಮ್ಮ ಜೀಶಾನ್ ಅಂತ ನಮ್ಮ ತಮ್ಮ, ಫುಲ್ ಫೇಮಸ್ಸು ಅಂತ ನಾವು ಹೇಳ್ಕೊಂಡು ಹೋಗ್ತಿದ್ವಿ. ಇದೇ ನಮ್ಮದು ಗಾಡಿ, ಬೈಕು ನಮ್ಮದು 35 ಮಂಡಿಪೇಟೆಯಲ್ಲಿ ಖಾಲಿ ಆಗೋಯ್ತು. ಹಾಯ್ ಗೈಸ್, ನಮಸ್ಕಾರ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.
ಇನ್ನೊಂದು ನಮ್ಮ ಫ್ರೆಂಡು ಮಾತಾಡ್ತೀನಿ ಅಂತೇಳಿ ಅವರು ಮಾತಾಡ್ತಾ ಇಲ್ಲ. ಅವರು ಲಾಗ್ ಮಾಡ್ತೀನಿ ಅಂತಂದರು. ಆಯ್ತು ಮಾಡೋಣ ಅಂತೇಳಿ ಮೊಬೈಲ್ ಕೊಟ್ಟಿದ್ದೆ. ಅಷ್ಟೊತ್ತಿಗೆಲ್ಲ ನಾನು ಪೇಮೆಂಟಲ್ಲಿ ಇಸ್ಕೊಂಬಂದು ಕ್ಲಿಯರ್ ಮಾಡಿದ್ದು. ಈಗೆಲ್ಲ ಮುಗೀತು, ಈಗ ಹೊರಡಬೇಕು. ಅವ್ರ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, subscribe ಮಾಡಿ.
ಫೈನಲಿ ಗಾಡಿ ಖಾಲಿ ಆಯಿತು, ಈಗ ಹೊರಡಬೇಕು. ಪೇಮೆಂಟ್ ಎಲ್ಲ ಆಗಿತ್ತು. ನಮ್ಮ ಪುಣ್ಯಕ್ಕೆ ಏನು ಪ್ರಾಬ್ಲಮ್ ಆಗಿಲ್ಲ. ನೋಡಿ, ಖಾಲಿ ಮಾಡಿದ್ದೀವಿ. ಈಗ ಹೋಗಿ ನಮ್ಮ ಸ್ಟಿಕ್ಕರ್ ಅಂಗಡಿ ತಗೋಬೇಕು. ನಮ್ಮ ಅಂಕಲ್ ಬೇಗ ಬಂದು ಖಾಲಿ ಮಾಡಿ, ಇವತ್ತು ಖಾಲಿ ಮಾಡ್ತಿರ್ಲಿಲ್ಲ, ಹಂಗೋ ಖಾಲಿ ಮಾಡೋರೆ. ಏನಣ್ಣ, ಇದೇ ಅವ್ರ ಅಂಗಡಿ, ನಮ್ಮ ST transport. ಒಂದು 2 ಪಾಯಿಂಟ್ ಅಂತೇಳಿ ಒಂದೇ ಪಾಯಿಂಟ್ ಖಾಲಿ ಮಾಡಿದ್ರು. ಈಗ ಹೊರಡೋಣ. ಟೈಮ್ ಬಂದು 1 ಗಂಟೆ. ಇವಾಗ EMI ಹಾಕೊಂಡಿದ್ದೀನಿ. ನೋಡಿ, ಇವರು ನಮ್ಮ ಸಬ್ಸ್ಕ್ರೈಬರು. ಅಣ್ಣ ಬರೋಣ ಸರಿ ಅಣ್ಣ. ಇಬ್ಬರು ಈಗ ಹೊಲ್ಟಿದ್ದೀವಿ. ಮಾಡೋಣ ಹೊರಡೋಣ. ಅವನೆಲ್ಲೋ ನೋಡ್ಕೊಂಬರ್ತಾನೆ ಬೈಕ್ ಅವನು. ನನ್ನ ಕಾರ್ ಬಂದೆ ಗುರು. ರಾತ್ರಿ ನೋಡಿದ್ರೆ ಒಂದು ಗಾಡಿನೂ ಇರಲಿಲ್ಲ, ಈಗ ನೋಡಿ ಎಷ್ಟು ಗಾಡಿಗಳಿವೆ. ನಮ್ಮ ಪುಣ್ಯಕ್ಕೆ ಇವರು ಇವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು. ಇಲ್ಲಾಂದಿದ್ರೆ ದೇವರಣೆ ಫುಲ್ ಬಾಡಿಗೆ ಇಟ್ಕೊಂಬಿಡೋಣ ಅಣ್ಣ. ಅಣ್ಣ ಕರೆಕ್ಟಾಗಿ ಮ್ಯಾಗಡೆ ಒಂದು 8 ಲೈನ್ ಅಂದರೆ ಒಂದು 100 ಚೀಲ, 100 ಚೀಲಕ್ಕೆ ಎಷ್ಟು ಇಟ್ಕೊಂಡವ್ರಣ್ಣ. ನೋಡಿ ನಮ್ಮ ಬೆಟಾಲಿಯನ್ ಎಲ್ಲ ಮುಂದೆ ಹೋಯ್ತಾವ್ರೆ, 3 ಜನ ರೋಡ್ ಅಡ್ಡ ಹಾಕೊಂಡು ಬ್ಲಾಕ್ ಮಾಡ್ಕೊಂಡು ಹೋಯ್ತಾವ್ರೆ. ನಮ್ಮ ಜಾವಿದ್ ಅಣ್ಣ, ನಮ್ಮ ಜಿಶಾನ್ ಅಣ್ಣವರು.
ನವಾಜ್ ಜಿಕೆ ಗೌಡ ಅಂತ ಗಾಡಿ.
ನಮ್ಮ ಜಾವಿದಣ್ಣವ್ರು ಬಂದರು, ಟೀ ಕೊಡಿಸ್ತಾರಂತೆ. ಇಲ್ಲ ನಾವೇ ಕೊಡಿಸ್ತೀವಿ, ಕರ್ಸಿರೋದು ನಾವು, ನಾವು ಕೊಡಬೇಕು. ಯಾರು ಇವಾಗ ಗಾಡಿ ಸೈಡಲ್ಲಿ ನಿಲ್ಸಿದ್ದೀವಿ, ಈಗ ಟೀ ಕುಡಿಯೋಕೆ ಬಂದಿದ್ದೀವಿ. ಟೀ ಕುಡ್ಕೊಂಡು ಹೊರಡ್ಬೇಕು. ನಮ್ಮ ಜಾಮೀದಣ್ಣವರು ಗಸಗಸೆ ಇದು ಏನೋ ಕೊಡಿಸ್ತವ್ರೆ ನೋಡಿ, ಕೂದಲು ನೋಡಿ ಹೆಂಗೆ ಮಾಡ್ಕೊಂಡವ್ರೆ. ಎಲ್ಲ ಟೀ ಕುಡಿತಾ ಇದ್ದೀವಿ
ಜಾಲಿ ಜಾಲಿ ಜಾಲಿ
ಗುರು. ಇವಾಗ ಹೊರಟಿದ್ದೀನಿ. ನಮ್ಮವರೆಲ್ಲ ದೇವರಾಣೆ ಎಷ್ಟೊತ್ತಾಕ ಇಷ್ಟು ಜನ ಹೆಲ್ಪ್ ಮಾಡಲ್ಲ ಅಂದಿದ್ರು ಇವತ್ತು ದೇವರಾಣೆ ನನಗೆ ಪೇಮೆಂಟು ಸಿಗ್ತಾ ಇರಲಿಲ್ಲ, ಏನೂ ಸಿಗ್ತಾ ಇರಲಿಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಹೊರಡೋಣ. ಈ ಅಣ್ಣವ್ರದ್ದು ಯೂಟ್ಯೂಬ್ ಚಾನಲ್ ಐತೆ, TDS ಗಾಡಿಯವರು ಅದು. ಸೊ ಇದ್ರಲ್ಲಿ ಹಾಕ್ತೀನಿ, subscribe ಮಾಡಿ, ಪಾಪ ಅವನು ಸಪೋರ್ಟ್ ಮಾಡಿ. ಬೈಕ್ ಮಾತ್ರ ಸಕ್ಕತ್ತಾಗಿದೆ ಗುರು, R15. ನನ್ನ ಫ್ರೆಂಡು ಒಂದು ನಮ್ಮೂರಲ್ಲಿ ಒಂದು ಐತೆ, ಅಷ್ಟೊಂದು ಅದು ಸ್ವಲ್ಪ ಖರ್ಚೈತೆ ಅದು. ಇದು ಗಾಡಿ ಮಾತ್ರ ಸಖತ್ತಾಗೈತೆ, ಏನು ಅಷ್ಟೊಂದು ಇದಾಗಿಲ್ಲ. ಇನ್ನೂ ಹೊಸ ಗಾಡಿ ಅಂತಿದ್ದು. ನಮ್ಮ ಜಾವಿದಣ್ಣವ್ರು ಬಂದಿದ್ರು, ಬಂದು ಹೋದ್ರು ಅವರು. ಸರಿ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.
ನೋಡಿ ಫ್ರೆಂಡ್ಸ್, ಒನ್ನೂಟ್ಕೆ ಹತ್ರ ಏನೋ ಫಂಕ್ಷನ್ ಮಾಡ್ತಾರಂಗಿದೆ ಬಸ್ ಸ್ಟ್ಯಾಂಡ್ ಹತ್ರ. ನೋಡಿ, ನಾನು ಬತ್ತಿದಂಗೆ ಏನೋ ರೋಡು ಫುಲ್ ಬ್ಲ್ಯಾಕ್ ಮಾಡೋರು ಅಂದ್ಕೊಂಡೆ, ಇಲ್ಲ, ಗಾಡಿ ಓಡಾಡೋಕ್ಕೆಲ್ಲ ಜಾಗ ಬಿಟ್ಟಿದ್ದಾರೆ.
ಗುರು ನಮ್ಮ ಸಬ್ಸ್ಕ್ರೈಬರ್ಗಳೆಲ್ಲ ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬರೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ. ಇದು ಇವ್ರು ಬಂದು ನಮ್ಮ ಅಕ್ಕವರಿದ್ದಾರೆ, ಅವ್ರೂರೇನೆ ಇವರು ಎಲ್ಲ. ಡೀಸೆಲ್ ಬೇರೆ ಎಲ್ಲ ಅವರು ಕಮ್ಮಿ ಐತೆ. ಬರೋಣ ಸರಿ.